ಇಂದು ಸೆಪ್ಟೆಂಬರ್ 5ನೇ ತಾರೀಕು. ಈ ಪುಸ್ತಕ ಟುಡೇ is ours, ಈ ಪುಸ್ತಕದಲ್ಲಿರುವ ಬರಹ ಅದು ನಿನ್ನೆ ಇರುವಂಥ ವಿಷಯದ ಮುಂದುವರಿದ ಭಾಗ. ನಿನ್ನೆ ಏನಿತ್ತು ಅಂದರೆ, ಆರ್ಥರ್ ಟೋನೆ ಅನ್ನುವಂಥ ಒಬ್ಬ ಮಹನೀಯರು ಬರೆದಂಥ ಪರ್ಸ್ನ್ಯಾಲಿಟಿ ಪ್ಲಸ್ ಎಂಬ ಗ್ರಂಥದಲ್ಲಿಯ ಆಯ್ದ ಸಾಲುಗಳು. ಇವತ್ತು ಏನದ ಅಂದರೆ ಅದು ಶಿರೋನಾಮೆ ಅದೇ, ಎ ಪ್ಲೆಸೆಂಟ್ ಪರ್ಸ್ನ್ಯಾಲಿಟಿ. ಮುಂದುವರೆದ ಭಾಗ, there is a recipe for an ideal character. It has a special ingredients and must be properly mixed. <laughs> Take generous portions of kindness, courtesy and tact. Add a certain amount of attractiveness and pep in walking and talking. <laughs> Blend these well, putting in the center of a clean heart. Over this a clean body and a top of that clean clothes. Throw in a dash of humor if you have it. To hold this together, mix in all the willpower, self-control, ability to take criticism, and concentration you can find on the shelves of your heart. Throw in honesty, simplicity, sincerity, frankness, keeping your promises. Cook thoroughly in the oven of charity, and you will have a people eating out of your hands figuratively. But where can I get these ingredients? Make them yourself. Ho, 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 ho.
ಒಂದು ಆಹ್ಲಾದಕರ ವ್ಯಕ್ತಿತ್ವವನ್ನು ಪಡೆಯಬೇಕಾದ ಏನೇನು ಮಾಡಬೇಕು, ಯಾವ ರೀತಿಯ ಒಂದು ಉತ್ತಮವಾದ ರುಚಿಕರವಾದ ಅಡುಗೆಯನ್ನು ತಯಾರಿಸುವ ವಿಧಾನದಲ್ಲಿ ಆ ಎಲ್ಲ ಗುಣಗಳನ್ನು, ಆ ಎಲ್ಲ ವೈಶಿಷ್ಟ್ಯಗಳನ್ನು ವರ್ಣಿಸುತ್ತಾ ವರ್ಣಿಸುತ್ತಾ ಹೋಗುತ್ತಾರೆ. ಇಲ್ಲೇ ಆ ಮಹನೀಯರು ಆರ್ಥರ್ ಟೊನ್ನೆ ಅನ್ನುವರು. <laughs> ಭಾಳ ಈ ಆದರ್ಶ ಗುಣಗಳ ಸೂತ್ರಗಳು ಅಥವಾ ಪಾಕವಿಧಾನಗಳು ಹೀಗುಂಟು. ಇದರಲ್ಲಿ ವಿಶೇಷವಾದ ವಸ್ತು ಸಾಮಗ್ರಿಗಳೇ ಇರುತ್ತವೆ. ಇವುಗಳನ್ನು ಸರಿಯಾಗಿ ಮಿಶ್ರಣ ಮಾಡಬೇಕು. ದಯೆ, ಸೌಜನ್ಯ, ಔಚಿತ್ಯ ಅಂಶಗಳನ್ನು ಉದಾರವಾಗಿ ತಕ್ಕೊಳ್ಬೇಕು, ಸಾಕಷ್ಟು. ಅವುಗಳಲ್ಲಿ ನಿಶ್ಚಿತವಾದ ಆಕರ್ಷಣೆಯನ್ನು ಕೂಡಿಸಿರಿ, ಸಜಾ ಮಾಡಿರಿ. <laughs> ಮತ್ತು ನಿಮ್ಮ ನಡೆದಾಡುವಿಕೆ ಹಾಗೂ ಮಾತುಗಳಲ್ಲಿ ಲವಲವಿಕೆ ಇರಲಿ, ಲವಲವಿಕೆ ಇರಲಿ. ಇವುಗಳನ್ನು ಚೆನ್ನಾಗಿ ಮಿಶ್ರಣ ಮಾಡಿರಿ ಹಾಗೂ ಆ ಮಿಶ್ರಣವನ್ನು ನಿಮ್ಮ ಶುಭ್ರವಾಗಿರುವ ಹೃದಯದ ಕೇಂದ್ರ ಸ್ಥಾನದಲ್ಲಿ ಇರಿಸಿಕೊಳ್ಳಿರಿ. ಅದರ ಮೇಲೊಂದು ಸ್ವಚ್ಛವಾಗಿರುವ ಬಟ್ಟೆಗಳನ್ನು ಹೊದಿಸಿರಿ. ನಿಮ್ಮಲ್ಲಿ ಹಾಸ್ಯಭಾವ ಉಂಟೋ? ಹಾಗಿದ್ದಲ್ಲಿ ಆ ಹಾಸ್ಯಭಾವವನ್ನು ಅಲ್ಲಿ ಮೇಲಿಡಿರಿ. ಇದೆಲ್ಲವನ್ನೂ ಒಟ್ಟಿಗೆ ಹಿಡಿದುಕೊಂಡು ಅದರಲ್ಲಿ ನಿಮ್ಮ ಇಚ್ಛಾಶಕ್ತಿ, ಆತ್ಮಸಂಯಮ ಹಾಗೂ ಟೀಕೆಗಳನ್ನು ಸ್ವೀಕರಿಸುವ ಸಾಮರ್ಥ್ಯ ಇವೆಲ್ಲವುಗಳ ಮಿಶ್ರಣ ಮಾಡಿರಿ. ಹಾಗೂ ನಿಮ್ಮ ಹೃದಯದ ಕಪಾಟುಗಳಲ್ಲಿರುವ ಏಕಾಗ್ರತೆಯನ್ನು ಸಹ ಸೇರಿಸಿರಿ. ಅದರೊಳಗೆ ಪ್ರಾಮಾಣಿಕತೆ, ಸರಳತೆ, ನಿಷ್ಠಾವಂತತನ, ತೆರೆದ ಮನಸ್ಸು ಹಾಗೂ ಕೊಟ್ಟ ಭಾಷೆಗಳನ್ನು ಹರಡಿರಿ. ಇವೆಲ್ಲವುಗಳನ್ನು ಕರುಣೆಯ ಒಲೆಯ ಮೇಲಿಟ್ಟು ಸಂಪೂರ್ಣವಾಗಿ ಅಡುಗೆ ಮಾಡಿರಿ. <laughs> ಹೀಗೆ ತಯಾರಿಸಿದ ಅಡುಗೆಯನ್ನು ಜನರು ನಿಮ್ಮ ಕೈಯಿಂದ ಸಾಂಕೇತಿಕವಾಗಿ ನೀವು ಉಣಿಸಬೇಕು. ಹಾಗಾದರೆ ನಾನು ಇಂತಹ ಎಲ್ಲ ವಸ್ತು ಸಾಮಗ್ರಿಗಳನ್ನು ಎಲ್ಲಿಂದ ಪಡೆಯುವುದು ಸಾಧ್ಯ?
ಹಾಂ, ಸ್ವತಃ ನೀವೇ ನೀವು ಇವುಗಳನ್ನು ಸಿದ್ಧಪಡಿಸಿಕೊಳ್ಳಬೇಕು. ಎಷ್ಟೊಂದು ಅಪೂರ್ವವಾದಂಥ ನಾವು ಸ್ವಂತ ನಮ್ಮ ಒಂದು ತಾಕತ್ತನ್ನು, ನಮ್ಮ ಓನ್ ವ್ಯಕ್ತಿತ್ವವನ್ನು ನಾವು ಮೋಹಕ ವ್ಯಕ್ತಿ ಪಡೆಯುವುದರತ್ತ ನಾವೇ ಸ್ವತಃ ದುಡಿಯಬೇಕು, ಶ್ರಮಪಡಬೇಕು, ಹೋರಾಡಬೇಕು ಅನ್ನುವುದನ್ನು ಅಪೂರ್ವವಾಗಿ ಚಿತ್ರಿಸಿದ್ದಾರೆ ಆ ಮಹನೀಯರು ಆರ್ಥರ್ ಟೊನ್ನೆ ಅಂತ ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.